GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯ ಗಂಗಾವತಿ ಭೀಮಪ್ಪನವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇದೆಯಲ್ಲ, ಅದು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ವಿಶಿಷ್ಟವಾದ ಹೆಸರನ್ನು ಪಡ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿಯ ಕಾಲೇಜಿನಲ್ಲಿ ಆರ್ಟ್ಸ್ ವಿಭಾಗ ಆಗಿರಲಿ, ಕಾಮರ್ಸ್ ವಿಭಾಗ ಆಗಿರಲಿ, ಸೈನ್ಸ್ ವಿಭಾಗ ಆಗಿರಲಿ, ಆ ವಿಭಾಗಗಳಲ್ಲಿ ವಿದ್ಯಾರ್ಥಿಗಳು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಾರೆ. Eighty percent, more than eighty percent ಮತ್ತು ನೈಂಟಿ ಫೈವ್ ಪರ್ಸೆಂಟ್ ಹುಡುಗರು ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಆ ಜಿಲ್ಲೆಯ ಹೊರಗಡೆಯಿಂದಲೂ ಕೂಡ ಈ ಕಾಲೇಜಿಗೆ ಅಲ್ಲಿ ಅಧ್ಯಯನ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಹಗರಿಬೊಮ್ಮನಹಳ್ಳಿ ಹೆಮ್ಮೆ ಅಂತ ನಾವು ಹೇಳ್ಬೋದು. ಅನೇಕ ಡಿಸ್ಟಿಕ್ ಡಿಸ್ಟಿಂಕ್ಷನ್ಗಳಲ್ಲಿ ಕೂಡ ವಿದ್ಯಾರ್ಥಿಗಳು ಇಲ್ಲಿ ಪಾಸ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಗಮನಾರ್ಹವಾಗಿರ್ತಕ್ಕಂಥ ವಿಷಯ. ಆಮೇಲೆ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆಮೇಲೆ ಕೃಷಿ ಆಗಿರ್ಬೋದು, ಅನೇಕ ವಿಭಾಗಗಳಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳು ಅದ್ಭುತ ರೀತಿಯಲ್ಲಿ ತೇರ್ಗಡೆ ಹೊಂದಿ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. ಮತ್ತು ಕೆಲವರು ಅಬ್ರಾಡ್ನಲ್ಲಿ ಹೋಗಿದ್ದಾರೆ ಕೆಲಸ ಮಾಡಲಿಕ್ಕೆ, ಕೆಲವರು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈ ಶಾಲೆಯ ಹೆಗ್ಗಳಿಕೆ, ಈ ಕಾಲೇಜಿನ ಹೆಗ್ಗಳಿಕೆ. ನೋಡಿ, ಹಗರಿಬೊಮ್ಮನಹಳ್ಳಿಗೆ ಒಂದು ಕಾಲೇಜು ಅತ್ಯುತ್ತಮ ರೀತಿಯಲ್ಲಿ ಉಪನ್ಯಾಸಕ ವರ್ಗ ಮತ್ತು ಪ್ರಿನ್ಸಿಪಾಲ್ ಎಂ ದುರ್ಗಪ್ಪ ಅವರು ಈಗ ನಾಲ್ಕೈದು ವರ್ಷಗಳಿಂದ ಈ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ಅವಿರತ ಶ್ರಮವನ್ನು ಪಟ್ಟು ಅಷ್ಟು ಅದ್ಭುತವಾದ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಲು ಹೊರಟಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಕೋಪರೇಟ್ ಸಹಕಾರ ಅನ್ನುವಂಥದ್ದು ಇಲ್ಲಿನ ಜನರು, ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಅಧಿಕಾರಿಗಳು ಕೊಡಬೇಕು. ಅವಾಗ ಮಾತ್ರ ಈ ಊರಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಶೈಕ್ಷಣಿಕ ಅಭ್ಯುದಯ ಆಗಲಿಕ್ಕೆ ಕಾರಣ ಆಗ್ತದೆ. ನಮ್ಮ ವಿದ್ಯಾರ್ಥಿಗಳು ಅಂದ್ರೆ ಬಡ ಕೂಲಿಕಾರರ, ಮಧ್ಯಮ ವರ್ಗದವರ, ಕೃಷಿಕರ ಮಕ್ಕಳು ಲಕ್ಷಾನುಗಟ್ಟಲೆ ಕೊಟ್ಟು ಬೇರೆ ಊರುಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದ್ಸಕ್ ಆಗಲ್ಲ. ಅಂಥ ವಿದ್ಯಾರ್ಥಿಗಳೆಲ್ಲ ಇಲ್ಲಿ ಸೇರಿದ್ದಾರೆ. ಅತ್ಯುತ್ತಮ ರೀತಿಯಲ್ಲಿ ಅವರು ಅಧ್ಯಯನ ಮಾಡ್ತಾ ಇದ್ದಾರೆ ಅನ್ನೋಂಥದ್ದೇ ನಮಗೆ ಸಮಾಧಾನ ತರುವಂತಹ ವಿಷಯ. ಅವರನ್ನ ಉಪನ್ಯಾಸಕರು ಮತ್ತು ಪ್ರಿನ್ಸಿಪಾಲರು ಆ ರೀತಿ ತಿದ್ದಿ ತೀಡ್ತಾ ಇದ್ದಾರಲ್ಲ, ಅದು ಸಮಾಧಾನ ತರುವಂತ ವಿಷಯ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಯಾವುದೇ ಪ್ರೈವೇಟ್ ಕಾಲೇಜಿಗೆ ಕಮ್ಮಿ ಇರಲಾರದಂತೆ ಇಲ್ಲಿ ಅಧ್ಯಯನವನ್ನ ಮಾಡಿಸಲಾಗ್ತದೆ ಮತ್ತು ಫಲಿತಾಂಶಗಳನ್ನ ತರಿಸಲಾಗ್ತದೆ. ಆಮೇಲೆ ದೊಡ್ಡ ದೊಡ್ಡ ರಂಗಗಳಲ್ಲಿ ವಿದ್ಯಾರ್ಥಿಗಳು ಇವತ್ತು ಸ್ಟಡಿ ಮಾಡ್ತಾ ಇದ್ದಾರೆ ಮತ್ತು ಕೆಲಸಗಳು ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಹಗರಿಬೊಮ್ಮನಹಳ್ಳಿಯ ಸರ್ಕಾರಿ ಕಾಲೇಜಿಗಿರ್ತಕ್ಕಂಥ ಹೆಮ್ಮೆ. ಇವತ್ತು ಪೋಷಕರ ಸಭೆಯ ನಿಮಿತ್ತ ಒಂದು ವರದಿ ಇದೆ, ನೋಡೋಣ ಬನ್ನಿ.
ಆಯಿಷಾ ಸಿದ್ದಿಕ್.
ಆಯಿಷಾ ಸಿದ್ದಿಕ, ಇವತ್ತು ಪೋಷ ಪೇರೆಂಟ್ಸ್ ಹೆಸರು ಮೋದಿನ್ ಸಾ ಅಂತ.
ಕೆ ಮೋದಿನ್ ಸಾಹೇಬ್.
ಹಾ, ಏನ್ ಅನ್ಸತ್ತೆ? ಚೆನ್ನಾಗ್ ಅನ್ಸತ್ತಾ?
ಹ್ಞೂ ಹ್ಮ್ ಇದರಿಂದ ನಮ್ಮ ನಾವು ಏನ್ ತಪ್ಪು ಮಾಡ್ತೀವಿ ಅಂತ ಎಲ್ಲ ಗೊತ್ತಾಗುತ್ತೆ.
ಹಾ
ಆಮೇಲೆ ನಾವು ಚೆನ್ನಾಗಿ ಎಜುಕೇಟೆಡ್ ಆಗ್ಬೋದು ಅಂತ ಗೊತ್ತಾಗುತ್ತೆ.
ಸರ್, ಸೈನ್ಸ್ ಅಲ್ಲಿ ಬಹಳ ಜನ ಇಲ್ಲಿ ಸಾಧನೆ ಮಾಡಿದಾರೆ ಅಂತ ಹೇಳಿದ್ರು.
ಹೌದು,
ಏನೇನು ಸಾಧನೆ ಮಾಡಿದ್ರೆ ಸರ್, ಸಂಕ್ಷಿಪ್ತವಾಗಿ ಹೇಳಕ್ ಸಾಧ್ಯನ ಸರ್?
ಸರ್, ಸಾಧನೆ ಅಂತಂದ್ರೆ ಆಕ್ಚುಲಿ ನಾವು ಮೆಡಿಕಲ್ ನಲ್ಲಿ
Sir, medical
ಹಾಂ
ಒಂದು ನಾಲ್ಕು ಜನ ಮಕ್ಕಳು medical M B B S ಸಿಕ್ಕಿದೆ ಇಲ್ಲಿ ಓದಿದ ಮಕ್ಕಳಿಗೆ.
ಹಾಂ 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 ಹಾಂ
ನಂತರ ಎನ್ I T Surathkal ನಲ್ಲಿ ಒಬ್ಬನಿಗೆ ಲಾಸ್ಟ್ ಟೈಮ್ ಸಿಕ್ಕಿದೆ, ಇಂಜಿನಿಯರಿಂಗ್ ಮೆಕ್ಯಾನಿಕಲ್ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಅಗ್ರಿಕಲ್ಚರ್ ನಲ್ಲಿ ಬಿ ಎಸ್ ಸಿ ಅಗ್ರಿ ಒಳಗೆ ಒಂದು ಆರೇಳು ಜನ ವರ್ಷದಲ್ಲಿ ಫಿಕ್ಸ್ ಹೋಗ್ತಾ ಇದ್ದಾರೆ.
ಹಾಂ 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 ಹಾಂ
ಜಿ ಕೆ ವಿ ಕೆ Bengaluru ಹೋಗ್ತಾ ಇದ್ದಾರೆ, ಶಿವಮೊಗ್ಗ ಹೋಗ್ತಾ ಇದ್ದಾರೆ, ಧಾರವಾಡ ಇನ್ಸ್ಟಿಟ್ಯೂಟ್ ಹೋಗ್ತಾ ಇದ್ದಾರೆ, ಆ, ಶ- ಭೀಮರಾಯನಗುಡಿ ಶಾಪುರದಲ್ಲಿದೆ, ಮತ್ತೆ ರಾಯಚೂರಿನಲ್ಲಿದ್ದಾರೆ.
ಎಸ್ ಎಸ್ ಹಾಂ ಹಾಂ
ಒಳ್ಳೊಳ್ಳೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಕೂಡ ಸೀಟ್ ತಗೊಂಡಿದ್ದಾರೆ.
ಸೀಟ್ ತೊಗೊಂಡಿದ್ದಾರೆ.
ಲಾಸ್ಟ್ ಟೈಮು ಎಂ ಎಸ್ ರಾಮಯ್ಯ ಕಾಲೇಜಲ್ಲಿ ಕೂಡ ಒಂದು ಹುಡುಗಿ ಸೀಟ್ ಸಿಕ್ಕಿದೆ ಎಲೆಕ್ಟ್ರಾನಿಕ್ಸ್.
ಹೌದಾ ಹೌದಾ ಸರ್? ಹಾಂ ಹಾಂ ಸರ್, ಇದು ರಿಸಲ್ಟ್ ನೋಡಿದ್ರೆ ಯಾವ ರೀತಿ ಬರ್ತಾ ಇದೆ ನಿಮ್ಮದು?
ಹೌದೌದು. ಹ್ಮ್
ಏನೋ ಡಿಸ್ಟಿಂಕ್ಷನ್, ಆಮೇಲೆ ರ್ಯಾಂಕ್ ವೈಸ್ ಆ ಥರ?
ಸರ್, ನಮ್ಮಲ್ಲಿ ಸುಮಾರು ಜನ ಮಕ್ಕಳು ನೈಂಟಿ ಫೈವ್ ಪ್ಲಸ್ ತಗೊಂತಾ ಇದ್ದಾರೆ. ಸುಮಾರು ಜನ ಮಕ್ಕಳು ನೈಂಟಿ ಫೈವ್ ಪ್ಲಸ್ ತಗೊಂತಾ ಇದ್ದಾರೆ ಸೈನ್ಸ್ ಅಲ್ಲಿ.
ಸೈನ್ಸ್ ಸೈನ್ಸಲ್ಲಿ
ಆ ನೈಂಟಿ ಫೈವ್ ಪ್ಲಸ್ ಇರ್ತಕ್ಕಂಥ ಮಕ್ಕಳೆಲ್ಲರೂ ಶಾರ್ಪ್ ಆಗಿ ಅವರು ಸಿಇಟಿ ಒಳಗೆ ಒಳ್ಳೆ ಪೊಸಿಷನ್ ತಗೊಂತಾ ಇದ್ದಾರೆ. ನಮ್ಮ ಆಸೆ ಇನ್ನೂ ನೀಟಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಲಿ ಮಕ್ಕಳು ಅಂತ ಹೇಳಿ ಅವರು ನಮ್ಮ ಒಂದು ಎಫರ್ಟ್ ಹಾಕ್ತಾ ಇದೀವಿ.
ಹಾಂ ಹಾಂ
ಮತ್ತೆ ಪೇರೆಂಟ್ಸ್ ಕೂಡ ಅವರು ಇದಕ್ಕೆ ಸಪೋರ್ಟ್ ಮಾಡಿದ್ರೆ.
ಎಫೆಕ್ಟ್ ಹಾಕ್ಬೇಕು. ಡಿಸ್ಟಿಂಕ್ಷನ್ ನಾವು ಇದು ಎಷ್ಟು ಜನ ಬಂದಿದ್ದಾರೆ ಸರ್ ನಿಮ್ಗೆ ಈ ಥರ?
ಡಿಸ್ಟಿಂಕ್ಷನ್ ಸುಮಾರು ಆ, ಹದ್- ಹದಿ- ಹದ್- ಹದಿನೆಂಟು ಜನ ಲಾಸ್ಟ್ ಟೈಮ್ ಅಲ್ಲಿ ಇದ್ರು ಸರ್.
ಪ್ರತಿ ವರ್ಷ ಮೂರ್ನಾಲ್ಕು
ಸರ್ ಸರ್ ಪ್ರತಿ ವರ್ಷ
ಹದಿನೆಂಟು ಜನ ಇದ್ರು.
ಪ್ರತಿ ವರ್ಷ ಮೂರ್ನಾಲ್ಕು ಹುಡುಗರು ಇದ್ದೇ ಇರ್ತಾರೆ ಸರ್ ನಮ್ಮ ಸೈನ್ಸ್ ನಲ್ಲಿ, ಪರ್ಟಿಕ್ಯುಲರ್ ಸೈನ್ಸ್ ನಲ್ಲಿ.
ಡಿಸ್ಟಿಕ್ ಅಲ್ಲಿ
ಟೋಟಲ್ ಹದಿನೆಂಟು ಜನ ಇದ್ದಾರೆ ನಮ್ಮ ಕಾಲೇಜಲ್ಲಿ.
ಅಲ್ಲಲ್ಲ, ಯಾವುದು?
ಮೋರ್ ದೆನ್ ನೈಂಟಿ ಫೈವ್ ಅಂತ ಡಿಸ್ಟಿಂಕ್ಷನ್ ಕೇಳ್ತಾರೆ ಅವರು.
ಅಲ್ಲ, ಹಾ, ಡಿಸ್ಟಿಂಕ್ಷನ್.
ಡಿಸ್ಟಿಂಕ್ಷನ್ ಬಹಳ ಜನ
ಹಾ, ಬಹಳ ಇರ್ತಾರೆ ಸರ್.
ಭಾಳ ಜನ ಅಂದ್ರೆ ಎಷ್ಟು ಜನ ಆಗ್ತಾರೆ ಸರ್?
ಸರ್. ಬರೀ ಸೈನ್ಸ್ ಎಲ್ಲ ಒಂದು
ಅಲ್ಲ, ಇಯರ್ ಇಯರ್ಲಿ ಹಾಂ ಸೈನ್ಸ್ ಅಲ್ಲಿ
ಇಯರ್ಲಿ ಸರ್, ಇಯರ್ಲಿ ಹದಿನೈದರಿಂದ ಹದಿನೆಂಟು ಹುಡುಗರು ಇರ್ತಾವ. ಡಿಸ್ಟಿಂಕ್ಷನ್ ಅಂದ್ರೆ more than eighty, more than eighty ಎಲ್ಲ ಡಿಸ್ಟಿಂಕ್ಷನ್ ಸರ್.
ಡಿಸ್ಟಿಂಕ್ಷನ್. ಹಾಂ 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 ಈಗ
ಈ ಸಾರ್ ಮೂರ್ನಾಲ್ಕು ಕೇಳಿದ್ದು ninety, ninety two, ninety three plus sir. ಈ ವರ್ಷ ಇದ್ದಾರೆ, ಈ ವರ್ಷ ಇದ್ದಾರೆ ಮಕ್ಕಳು.
ಅಲ್ಲಲ್ಲ, ಹೋದ್ಸಲ, ಹೋದ ವರ್ಷ.
ಲಾಸ್ಟ್ ಇಯರ್ ಕೂಡ ಸೈನ್ಸ್ ಅಲ್ಲಿ ಒಂದು ಹದಿನೈದು ಹುಡುಗರು ಡಿಸ್ಟಿಂಕ್ಷನ್ ಇದ್ದಾರೆ.
ಹಾಂ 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 ಹದಿನೈದು ಹದಿನೈದು ಹುಡ್ರು.
ಆಮೇಲೆ ಹೌದೌದು ಸರ್, ಹೌದು ಇದ್ದಾರೆ.
ಹಾಂ, ಅಂದ್ರೆ ಈಗ ನಾವು ಇದನ್ನ ನೋಡ್ತೀವಲ್ಲ ಸರ್, ಅದು ಬೇರೆ ಕಾಲೇಜ್ಗಳು ಡಿಸ್ಟಿಕ್ ವೈಸ್ ನೋಡ್ತೀವಲ್ಲ ನಾವು.
ಹೌದು
ಡಿಸ್ಟಿಕ್ ಡಿಸ್ಟಿಕ್ ವೈಸ್ ನೋಡಿದಾಗ ವಿಜಯನಗರ ಡಿಸ್ಟಿಕ್ ಅಲ್ಲಿ ಆ, ಈ ಕಾಲೇಜ್ ಒಳ್ಳೆ ಹೆಸರಿದೆ ಅಂತ ಕೇಳಿದೆ.
ಸರ್, ವಿಜಯನಗರ ಜಿಲ್ಲೆಯಲ್ಲಿನ ಸ್ಟ್ರೆಂತ್ ಅಲ್ಲೂ ಟಾಪ್ ಇದೆ ನಮ್ಮದು, ಮತ್ತೆ ಎಜುಕೇಶನ್ ಅಲ್ಲೂ ಟಾಪ್ ಇದೆ.
ಹಾಂ ಹಾಂ ಹಾಂ
ಬಟ್ ನಮ್ಮದು ಗೌರ್ಮೆಂಟ್ ಕಾಲೇಜ್ ಅನ್ನೋ ಒಂದು ಪಾಯಿಂಟ್ ಇಂದ ಇಲ್ಲಿ ಕೆಲವು ಸೌಲಭ್ಯಗಳಿಲ್ಲ ಸರ್.
ಏನೇ ಸೌಲಭ್ಯ ಇಲ್ಲ?
ಇಲ್ಲಿ ಬಿಲ್ಡಿಂಗ್ ಕೊರತೆ ಇದೆ ಸರ್. ಈಗ ನೋಡಿ ಸರ್, ಒಂದೊಂದು ಸೆಕ್ಷನ್ ಅಲ್ಲಿ ನೂರ ಐವತ್ತು ಮಕ್ಕಳು, ನೂರ ಐವತ್ತು ಮಕ್ಕಳನ್ನ ಅಬ್ಸರ್ವ್ ಮಾಡೋದು ಲೆಕ್ಚರ್ ಅಂದ್ರೆ ಬಹಳ ಕಷ್ಟ ಆಗುತ್ತೆ.
ಎಸ್ ಹಾಂ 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 ಎಸ್ ಎಸ್
ಮಿನಿಮಮ್ ಸ್ಟ್ರೆಂತ್ ಇದ್ಬಿಟ್ರೆ ಆ ಮಕ್ಕಳು ನಾವು ಹೋಮ್ವರ್ಕ್ ಎಲ್ಲ ನೋಡ್ಬೋದು, ಹೋಮ್ವರ್ಕ್ ಎಲ್ಲ ಕೇಳ್ಬಹುದು.
ಹಾಂ ಹಾಂ
ಅಟೆಂಡೆನ್ಸ್ ಹಾಕಕ್ಕಾಗಲ್ಲ sir. One fifty students one two three ಹೇಳ್ಕೊಂತ ಹೋಗೋತ್ತಿಗೆ ಮೂವತ್ತು ನಿಮಿಷ ಹೋಗ್ಬಿಡ್ತದೆ.
ಎಸ್
ಯಾಕೆ ಬಂದಿಲ್ಲ, ಯಾಕೆ ನಿನ್ನೆ ಯಾಕೆ ಬಿಟ್ಟಿದ್ದೆ, ಮೊನ್ನೆ ಹಿಂಗೆ ಕೇಳ್ಕೊಂತ ಹೋಗ್ಬಿಟ್ರೆ ಹಾಫ್ ಅನ್ ಅವರ್ ಅಲ್ಲೇ ಹೋಗ್ಬಿಡುತ್ತೆ ಸರ್. ಇನ್ನು ಹಾಫ್ ಅವರ್ ಒಳಗೆ ಸಿಲೆಬಸ್ ಮುಗಿಸೋದೊಂದು
ಅಂದರೆ ಸೆಕ್ಷನ್ ಹಾಂ ಹಾಂ ಸೆಕ್ಷನ್ಸ್ ಎಲ್ಲ ಜಾಸ್ತಿ ಆಗ್ಬೇಕಂತೀರ?
ಹೆವಿ. ಹೌದು ಸರ್, ಸೆಕ್ಷನ್ ಆಗ್ಬೇಕು ಸರ್.
ಹಾಂ
ಸೆಕ್ಷನ್ ಆಗ್ಬೇಕು. ಇಲ್ಲ, ಸೆಕ್ಷನ್ ಮಾಡಕ್ಕೆ ಏನು ಸಮಸ್ಯೆ ಇಲ್ಲ ಸರ್, ಮಾಡ್ತಾರೆ.
ಹಾಂ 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 ಹಾಂ
ಬಟ್ ಬಿಲ್ಡಿಂಗ್ ಕೊರತೆ, ಸ್ಟಾಫ್ ಕೊರತೆ. ಇಲ್ಲೆಲ್ಲ ಏನಾಗಿದೆ ಅಂದ್ರೆ, ನೀವೇ ಗಮನಿಸಿದ್ರಿ, ಇಪ್ಪತ್ತೈದು ಜನ ಗೆಸ್ಟ್ ಲೆಕ್ಚರ್ಸ್ ಇದ್ದಾರೆ.
ಎಸ್
ಪರ್ಮನೆಂಟ್ ಹ್ಯಾಂಡ್ ಇರೋದು ಹನ್ನೊಂದು ಜನ, ಹನ್ನೊಂದು ಜನ ಪರ್ಮನೆಂಟ್ ಹ್ಯಾಂಡ್ ಸರ್.
ಹಾಂ ಎಸ್ ಎಸ್
ಉಳಿದಂತ ಇಪ್ಪತ್ತೈದು ಜನ ಗೆಸ್ಟ್ ಲೆಕ್ಚರ್ಸ್. ಪಾಪ ಅವ್ರಿಗೆ ಕೂಡ ಏಳೆಂಟು ಸಾವಿರ ರೂಪಾಯಿ ಸಂಬಳ.
ಹ್ಞೂ
ಗೌರ್ಮೆಂಟ್ ಗೆಸ್ಟ್ ಇರೋದು ಹನ್ನೆರಡು ಸರ್.
ಆದ್ರೂ ಪ್ರೈವೇಟ್ ಸ್ಕೂಲ್ಗಿಂತ ಒಳ್ಳೆ ಎಫರ್ಟ್ ಹಾಕಿ
ಸರ್, ಎಫರ್ಟ್ ಇದೆ ಸರ್. ಇದು ಸುಮ್ಮನೆ ನಾವು ಹೇಳ್ಕೊಳ್ಳೋದಲ್ಲ, ನೀವು ಸ್ಟೂಡೆಂಟ್ಸ್ ಕೇಳಿದ್ರೆ ಅದು ಅದು ಗೊತ್ತಾಗುತ್ತೆ.
ಹೇಳಿ ಭೂಮಿ. ಏ ಹೆಂಗಿದಾರ ಇಲ್ಲಿ ಅಪ್- ಉಪನ್ಯಾಸಕರಲ್ಲ ನಿಮ್ಮ ಲೆಕ್ಚರ್ಸ್?
ಎಲ್ಲರೂ ಚೆನ್ನಾಗಿದ್ದಾರೆ ಸರ್, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್ ಎಲ್ಲರೂ.
ಚೆನ್ನಾಗಿದಾರ? ಹೆಂಗ್ ಹೇಳ್ಕೊಡ್ತಾರ?
ಪ್ರಾಮಾಣಿಕವಾಗಿ ಹೇಳ್ಬೇಕು, ಸುಮ್ಮನೆ ಮುಖಸ್ತುತಿ ಬೇಡ.
ಇಲ್ಲ ಸರ್, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ ಸರ್. ಏನಾದ್ರು ಡೌಟ್ಸ್ ಕೇಳಿದ್ರೆಲ್ಲ ಕ್ಲಿಯರ್ ಮಾಡ್ತಾರೆ ಸರ್ ಚೆನ್ನಾಗಿ.
ಚೆನ್ನಾಗಿ ಮಾಡ್ತಾರೆ.
ಮತ್ತೆ ಇನ್ನೊಂದ್ಸರಿ ಇನ್ನೊಂದ್ಸರಿ ಕೇಳಿದ್ರು ಚೆನ್ನಾಗಿ ಹೇಳ್ಕೊಡ್ತಾರೆ.
ಹೌದಾ? ಪ್ರಿನ್ಸಿಪಾಲ್ ಹೆಂಗದಾರ? ಚೆನ್ನಾಗದಾರ? ಸೂಪರ್.
ಯಾವ ಊರಲ್ಲಿ ದೇವಾಲಯಗಳ ಗಂಟೆಗಿಂತ ಶಾಲೆ ಗಂಟೆ ಶಬ್ದ ಜಾಸ್ತಿ ಇರುತ್ತೋ ಆ ಊರು ಅಭಿವೃದ್ಧಿ ಆಗುತ್ತೆ ಅಂತ. ಹಾಗಾಗಿ ಆ ಶಾಲೆ ಗಂಟೆ ಬಡದವ್ರ ಮಕ್ಕಳು ಇವತ್ತು ಏನೆಲ್ಲ ಆಗಿದ್ದಾರೆ, ಆ ಶಾಲೆಯಿಂದ ದೂರ ಇರುವಂತ ಮಕ್ಕಳು ಏನಾಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ ಬಂಧುಗಳೇ, ಪೋಷಕರೇ, ನಮ್ಮ ಗಂಭೀರ್ ಕಾಲೇಜಿನ ಮೇಲೆ ಬಹಳ ಪ್ರೀತಿ ಇಟ್ಟು ನಾವು ಅಡ್ಮಿಷನ್ ಕೊಡೋದಿಲ್ಲ, ಸಾಕು, ನಾವಿರೋದು ಹತ್ತೇ ಜನ ಲೆಕ್ಚರ್ಸು ಅಂತ ಬೇಡಿದ್ರು ನಾವು ಇಲ್ಲೇ ಓದ್ತೀವಿ, ನಾವು ಇಲ್ಲೇ ಕಲಿತೀವಿ, ಇಲ್ಲೇ ಕಲಿಸ್ತೀವಿ ಅನ್ಕೊಂಡು ಇಷ್ಟಪಟ್ಟು ನೀವು ಇಲ್ಲಿ ನಿಮ್ಮ ಮಕ್ಕಳನ್ನ ಸೇರಿಸಿದ್ರಿ. ಆದ್ರೆ ಕಷ್ಟಪಟ್ಟು ನಾವು ಸಲಹೋದಿದೆಯಲ್ಲ, ನಿಜಕ್ಕೂ ಬಹಳ ಒಂದು ಅತ್ಯಂತ ಚಾಲೆಂಜ್ ಆದಂತ ಕೆಲಸ ಇದೆ. ಯಾಕಂದ್ರೆ ನಾವು ಅಲ್ಲೆಲ್ಲೋ ಅಡ್ಡಾಡೋರ್ನ, ಹಗರಿಯಲ್ಲಿರೋರ್ನ ಹೋಗಿ ಹಿಡ್ಕೊಂಡು ಬಂದು ಕುಂದಿರ್ಸಿ ಪಾಠ ಮಾಡ್ತೀವಿ, ಓಡಿ ಹೋಗ್ತಾರೆ ಕೆಲವರು, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನನಗೆ ಹೇಳ್ತಾರೆ ಇಲ್ಲಿದ್ದಾರೆ ಅಲ್ಲಿದ್ದಾರೆ, ನಮ್ಮ ಯೂನಿಫಾರ್ಮ್ ನೋಡಿದ ತಕ್ಷಣ ನಮ್ಮ ಮಕ್ಕಳು ಬಿಡೋದಿಲ್ಲ ನಾವು. ಆದ್ರೂ ಸಹ ಆಚೆ ಕೆಲವರು ಇರ್ತಾರೆ, ನಾವು ನೋಡ್ತೀವಿ. ಹಾಗಾಗಿ ಈ ಗಂಭೀರ್ ಕಾಲೇಜ್ ಏನಿದೆ, ಇದು ವಿಜಯನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಕ್ಕಳು ದಾಖಲೆ ಆಗುವಂತ ಸಂಖ್ಯೆ ಇದೆ. ಬಹುತೇಕ ಹದಿನೆಂಟು ಸೆಕ್ಷನ್ ಇದಾವೆ. ಹದಿನೆಂಟು ಸೆಕ್ಷನ್ ನಾವೇನ್ ಹೇಳ್ತೀವಿ, ಇಲ್ಲ ಜೂನ್ ನಲ್ಲೇ ನಾವು ಅಡ್ಮಿಷನ್ ತರಗತಿಗಳು ಆರಂಭ ಮಾಡ್ತೀವಿ. ನಮ್ಮ ಹಿರಿಯ ಉಪನ್ಯಾಸಕರಾದಂಥ ಭೀಮಣ್ ಸರ್ ಅವರು ತುಂಬಾ ಅಚ್ಚುಕಟ್ಟಾಗಿ ಒಂದು ಆಡಳಿತಾತ್ಮಕವಾದಂತ ಅಡ್ಮಿನಿಸ್ಟ್ರೇಷನ್ ಎಕ್ಸಾಮ್ ವರ್ಕ್ ತುಂಬಾ ಮಾಡ್ತಾ ಇದಾರೆ. ಯಾವ ಮಗುವಿಗೂ ಅನ್ಯಾಯ ಆಗಲ್ಲ, ನೆನ್ಪಿಟ್ಕೊಳ್ಳಿ. ಅದು ಬಡವ ಇರಲಿ, ದೀನ ದಲಿತ ಯಾರೇ ಇರಲಿ, ನಾನು ಅದಕ್ಕೆ ಹೇಳ್ತೀನಿ, ಎಲ್ಲ ಎಲ್ಲಿಂದ ಬರ್ತಾರೆ ಅಂದ್ರೆ ಹೇಳ್ಬಾರ್ದು. ಅದು ಬಹಳಷ್ಟು ಕಂಪ್ಲಿ ಭಾಗದಿಂದ ಇಲ್ಲಿಗೆ ಬರ್ತಾರೆ ಮಕ್ಕಳು ಕಲಿ, ನೆನ್ಪಿಟ್ಕೊಳ್ಳಿ. ಕಂಪ್ಲಿ ಭಾಗದಿಂದ ಇಲ್ಲಿಗೆ ಬರ್ತಾರೆ, ಚೆನ್ನಾಗಿದೆ ಅಂತ ಬರ್ತಾರೆ. ಮ್ಯಾಕ್ಸಿಮಮ್ ನಾವು ನಿಮ್ಮ ಮಕ್ಕಳಿಗೆ ನ್ಯಾಯ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ, ಕಲಿಸಂತ ಕೆಲಸ ಮಾಡ್ತಿದ್ವಿ. ನಮ್ಮ ಜಗದೀಶ್ ಅವರು ಹೇಳಿದಾಗೆ ನೀವು ಸಹ, ಅಥವಾ ನಮ್ಮ ಪೋಷಕರು ಹೇಳಿದಾಗೆ ನೀವು ಸಹ ನಿಮ್ಮ ಮಕ್ಕಳ ಬಗ್ಗೆ, ನಮ್ಮಲ್ಲಿರೋದು ಬಹಳ ಅಂದ್ರೆ ಐದು ತಾಸು, ಇನ್ನು ಉಳಿದಂತ ಹತ್ತೊಂಬತ್ತು ತಾಸು ನಿಮ್ಮ ಹತ್ರ ಇರ್ತಾರೆ, ನೀವು ಅಬ್ಸರ್ವ್ ಮಾಡಿ. ನನ್ನ ಮಗ ಏನಾಗ್ತಾನೆ, ಒಂದ್ ಸ್ವಲ್ಪ ಈಗಿನಿಂದ ನಿಮ್ಮ ಮುಖಾಮುಖಿ ಕುತ್ಕೊಳ್ಳೋಂಥದ್ದು ಮಾಡ್ತೀನಿ. ಕೆಲವರು ಪೇರೆಂಟ್ಸ್ಗಳು ಮಕ್ಕಳು ನೋಡಿ ಮುಖ ನೋಡಿ ಮಾತಾಡೋದಿಲ್ಲ. ದಯವಿಟ್ಟು ನಾನು ಹೇಳ್ತಾ ಇರೋದು ಗಂಭೀರವಾಗಿ ತಗೊಳ್ಳಿ. ಒಬ್ಬ ತಾಯಿಯಾಗಿ ಮಗಳ ಮುಖ ನೋಡಿ, ಕಾಲೇಜಿಂದ ಬಂದಾಗ ಮುಖ ನೋಡಿ, ಅಬ್ಸರ್ವ್ ಮಾಡಿ ಏನ್ ಬದಲಾವಣೆ ಆಗಿದೆ, ಕಾಲೇಜಿಗೆ ಹೋಗಕರ ಯಾವ ಸ್ಥಿತಿ ಇದೆ, ಹಾಗೆ ಮಗನ್ ನೋಡಿ, ಹಾಗೆ ನಾನು ಕೂತ್ಕೊಳ್ಳಿ, ಮಾತಾಡಿ, ಊಟ ಮಾಡಿ. ಈಗ ಒಂದು ಬಹಳ ಚಾಲೆಂಜ್ ಆದಂತ ಏಜ್ ಇದು, ಮಳ್ಳ ಏಜ್ ಇದು. ನಿಮ್ಮ ಮಗ ನಿಮ್ಮ ಮಗಳು ಏನ್ ಮಾಡ್ತಾರೋ ಅವ್ರ ದೃಷ್ಟಿಯಲ್ಲಿ ನೂರಕ್ಕೆ ನೂರು ಸತ್ಯನೇ.
ಅವ್ರ ದೃಷ್ಟಿಯಲ್ಲಿ ಏನು ಮಾಡ್ತಾರೆ ಅದು ಸತ್ಯನ. ಅದಕ್ಕಾಗಿ ಸ್ವಲ್ಪ ಮುಖಾಮುಖಿ ಮಾತಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಅವರು ಏನ್ ಬೇಕು ಬೇಡಿಕೆಗಳು ಯಾವ ಹಿನ್ನೆಲೆಯಲ್ಲಿ ಕೇಳ್ತಾರ ಅವ್ರು ಅಬ್ಸರ್ವ್ ಮಾಡಿ. ಅವಾಗ ಏನಾಗುತ್ತೆ, ನಿಮಗೆ ಮಗುವಿನ ಪೂರ್ತಿ ಜ್ಞಾನ ನಿಮಗೆ ಸಿಗುತ್ತೆ. ನನಗಂತೂ ಚೆನ್ನಾಗಿ ನೀವೇ ತಿದ್ಬಿಡ್ತೀರಿ. ಓಕೆನಾ? ಇದು ನನಗೆ ಒಂಥರ ಹೆಮ್ಮೆ ಆಗುತ್ತೆ ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಬಂದ್ರಿ. ನೆಕ್ಸ್ಟ್ ಇಯರ್ ನಾನು ಪೋಷಕರ ಸಭೆ ಅನ್ನೋದಿಲ್ಲ, ಮೊನ್ನೆ ಶಾಸಕರು ಒಂದು ಸಲಹೆ ಮೇರೆಗೆ ಒಪ್ಪಿಗೆ ಮೇರೆಗೆ ಒಂದು ಪೋಷಕರ ಹಬ್ಬನೇ ಮಾಡ್ತೀನಿ ಒಂದ್ ದಿವಸ. ನೀವೆಲ್ಲ ಬರೋದು.
ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಸುನೀಲ್ ಕುಮಾರ್ ಅಂತೇಳಿ ಪಿ ಯು ಸಿ ಸೈನ್ಸ್ ಓದ್ತಿದ್ದ, ಅವನು ಇವತ್ತು ಎನ್ I I T ನಲ್ಲಿ ಸೆಲೆಕ್ಷನ್ ಆಗಿದ್ದಾನೆ. ಇಡೀ ಬಳ್ಳಾರಿ ಜಿಲ್ಲೆ ನೈಬರಿಂಗ್ ಒಂದು ನಾಲ್ಕು ಜಿಲ್ಲೆ ಸುತ್ತ ನೀವು ನಾವು ನೋಡಿದ್ರೆ ಈ ಹಗರಿಬೊಮ್ಮನಹಳ್ಳಿಯನ್ನು ಕೇಂದ್ರವಾಗಿ ಇಟ್ಕೊಂಡು ಒಂದು ನಾಲ್ಕು ಜಿಲ್ಲೆಯನ್ನ ನಾವು ಸರ್ವೆ ಮಾಡಿದ್ರೆ ಒಬ್ಬ ವಿದ್ಯಾರ್ಥಿ ಕೂಡ ಎನ್ I T ನಲ್ಲಿ ಸೆಲೆಕ್ಷನ್ ಆಗಿಲ್ಲ, ಒಬ್ಬ ವಿದ್ಯಾರ್ಥಿ. ಆದ್ರೆ ಈಗ ಎರಡು ವರ್ಷದ ಕೆಳಗೆ ಬಡಿಗೇರ್ ಸುನೀಲ್ ಅಂತೇಳಿ ಮೊದಲು ಇಲ್ಲಿ ಚಿಂತ್ರಪಳ್ಳಿ ಹುಡುಗ, ಆ ಹುಡುಗ ಎನ್ I T ನಲ್ಲಿ ಈಗ ಓದ್ತಾ ಇದ್ದಾನೆ. ಹಾಗೇನೆ ಮೆಡಿಕಲ್ ಮೆಡಿಕಲ್ ಅನ್ನೋದು ನಮಗೆ ನಮ್ಮಂತವ್ರಿಗೆ ಕನಸು ಬೀಳಲ್ಲ, ಕನಸು ಕೂಡ ಬೀಳಲ್ಲ ನಾನು ಡಾಕ್ಟರ್ ಅಕ್ಕಿನ ಅಂತೇಳಿ. ಅಂಥ ವಾತಾವರಣದಲ್ಲಿ ನಮ್ಮ ಕಾಲೇಜಿನಲ್ಲಿ ನಾಲ್ಕು ಜನ ಎಂ ಬಿ ಬಿ ಎಸ್ ಮಾಡಿದ್ದಾರೆ ಹಾಸನದಲ್ಲಿ. ಸುಮ್ಮನೆ ಅಲ್ಲ, ಇದು ಉತ್ಪ್ರೇಕ್ಷಣ ಅಲ್ಲ, ಇದು ನಿಜ ಕೂಡ. ನಾಲ್ಕು ಜನ ಎಂ ಬಿ ಬಿ ಎಸ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಒಂದೇ ಶ್ರಮ ಅಲ್ಲ, ಪಾಲಕರಾದ ಶ್ರಮ ಕೂಡ ಬೇಕು. ಇವತ್ತು ನೀವು ಮಕ್ಕಳನ್ನ ಶಾಲೆಗೆ ಕಳಿಸ್ತಿದ್ದೀರಿ ಅಂದ್ರೆ ಶಾಲೆಗೆ ಪಾಠ ಮಾಡಿದ್ರ ಅಂತ ಕೇಳಬೇಕು.
ಈ ಒಂದು ಕಾಲೇಜ್ಗೆ ಮೂರು ಕೋಟಿ ಏಳು ಮೂರು ಪಾಯಿಂಟ್ ಏಳು ಕೋಟಿ ಒಂದು ಅನುದಾನ ಬಂದಿದೆ. ನಿಮ್ಮೆಲ್ಲ ಮಕ್ಕಳಿಗೆ ಏನು ಸೌಲಭ್ಯ ಬೇಕು, ಪ್ರಾಜೆಕ್ಟ್ ವ್ಯವಸ್ಥೆ ಇರ್ಬೋದು, ಒಳ್ಳೆ ಸುಂದರವಾದ ಕೊಠಡಿ ವ್ಯವಸ್ಥೆ ಇರ್ಬೋದು, ಮತ್ತೆ ಕುಡಿಯೋ ನೀರಿನ ಸೌಲಭ್ಯ ಇರ್ಬೋದು. ಮತ್ತೆ ನಮ್ಮ ಒಂದು ಪ್ರಿನ್ಸಿಪಾಲ್ ಯಾವಾಗಲೂ ನಮಗೊಂದು ಮನವಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಒಂದು ಕಮಿಟಿ ಹತ್ರ. ಇಲ್ಲಿ ಎರಡರಿಂದ ಮೂರು ಸಾವಿರ ವಿದ್ಯಾರ್ಥಿಗಳು, ಆ ಕಡೆ ಮೂರು ಸಾವಿರ ವಿದ್ಯಾರ್ಥಿ, ಇಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳು ಒಂದೇ ಸಮಯದಾಗೆ ಕಾಲೇಜಿಂದ ಹೊರಗಡೆ ಹೋಗ್ಬೇಕಾದ್ರೆ ಸೀದಾ ಈಶ್ವರ ದೇವಸ್ಥಾನದವರೆಗೂ ಹೋಗುವಾಗ ಮಕ್ಕಳ ಸಂಖ್ಯೆ ಹೆಂಗಿರುತ್ತಂದ್ರೆ, ಒಬ್ಬ ಲೆಕ್ಚರ್ ಯಾರ ಎಮರ್ಜೆನ್ಸಿ ಹೋಗ್ಬೇಕಂದ್ರೆ ಹೋಗಕ್ಕಾಗಲ್ಲ, ಅಷ್ಟೊಂದು ಸಂಖ್ಯೆಯಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲೆಲ್ಲ ಇರೋದ್ರಿಂದ, ಮಣ್ಣು ರಸ್ತೆ ಇರೋದ್ರಿಂದ ಬಹಳ ಡಸ್ಟ್ ಬರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಹೋಗೋದ್ರಿಂದ ನಮಗೆ ಬಹಳ ತೊಂದರೆ ಆಗ್ತದೆ ಅಂತಾನೂ ಸಹ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಗಮನಕ್ಕೆ ತಂದು ನಮ್ಮ ಒಂದು ಈ ಒಂದು ಕಾಲೇಜ್ ಗೇಟ್ನಿಂದ ಹಿಡಿದು ಸೀದಾ ಈಶ್ವರ ದೇವಸ್ಥಾನದವರೆಗೆ ನಮಗೆ ಸಿ ಸಿ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆನೂ ಆಗ್ಬೇಕಂತಂದ್ರೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಮತ್ತು ಕಾಲೇಜು ಕಮಿಟಿಯ ಎಲ್ಲರ ಸಹಕಾರದಿಂದ ಮತ್ತು ನಮ್ಮ ಪ್ರಾಂಶುಪಾಲರ ಸಹಕಾರದಿಂದ ಅದನ್ನು ಸಹ ಅಭಿವೃದ್ಧಿ ಮಾಡಿಕೊಡ್ತೀವಿ. ಯಾಕಂದ್ರೆ ನಿಮ್ಮ ಜೊತೆ ಅಭಿವೃದ್ಧಿ ಕೆಲಸದಲ್ಲಿ ನಾವು ಸದಾ ಇರ್ತೀವಿ.
ಸಾಕಷ್ಟು ಪೊಟೆನ್ಷಿಯಲ್ ಇದೆ, ಸಾಕಷ್ಟು ಸ್ಟ್ರೆಂತ್ ಇದೆ. ಇವತ್ತು ಇಲ್ಲಿಯ ಪಿ ಯು ಸಿ ಮತ್ತೆ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಎಲ್ಲದನ್ನು ನಾವು ಗಮನಿಸಿದಾಗ ಸುಮಾರು ಎರಡು ಸಾವಿರ ಸ್ಟ್ರೆಂತ್ ಇವತ್ತು ಒಂದು ಸಂಸ್ಥೆಯಲ್ಲಿ ಇದೆ ಅಂತ ಹೇಳಿದ್ರೆ, ಅದು ಆ ಸಂಸ್ಥೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಯಾವ ಪಾಲಕರು ಕೂಡ ತಮ್ಮ ಮಕ್ಕಳನ್ನ ಇವತ್ತು ಸೇರ್ಸೋದಿಲ್ಲ.
ಇವತ್ತು ನಾನು ಇದೇ ಫೀಲ್ಡ್ ಅಲ್ಲಿ ಸುಮಾರು ಒಂದು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇರೋ ಕಾರಣಕ್ಕೆ ಪಾಲಕರ ಮನಸ್ಥಿತಿಯನ್ನ ನಾನು ಗಮನಿಸಿದಾಗ, ಪಾಲಕರು ನಾವು ಬಡವರಿದ್ದೀವಿ ಅನ್ನೋ ಕಾರಣಕ್ಕೆ ಇವತ್ತು ಸಂಸ್ಥೆಯಲ್ಲಿ ಸೇರಿಸ್ತಾ ಇಲ್ಲ. ಸಾಲ ಮಾಡಿ ಆಗ್ಲಿ, ತನ್ನ ತಾಳಿಯನ್ನು ಒತ್ತೆ ಇಟ್ಟಾಗ್ಲಿ, ನಾವು ಕಟ್ಟ ಪಟ್ಟಂತಹ ಕಷ್ಟ ನಮ್ಮ ಮ- ಮಕ್ಕಳು ಪಡಬಾರ್ದು ಅನ್ನೋ ಕಾರಣ ಇವತ್ತು ಎಲ್ಲ ಪಾಲಕರಲ್ಲೂ ಆ ಜಾಗೃತಿ ಇದೆ. ಹಾಗಾಗಿ ಇವತ್ತೊಂದು ಸಂಸ್ಥೆ ಸೇರಿಸ್ತಾರೆ, ಒಂದು ಸರ್ಕಾರಿ ಕಾಲೇಜಲ್ಲಿ ಸೇರಿಸ್ತಾರೆ ಅಂತ ತಕ್ಷಣ ಕೀಳರಿಮೆ ಖಂಡಿತ ಯಾವ ಪಾಲಕರಲ್ಲೂ ಇರಬಾರ್ದು, ಹೊರಗಿನ ಸಮಾಜಕ್ಕೂ ಇರಬಾರ್ದು.
ಸಸಿ ಬೆಳೆಸ್ತೀನಿ ನಾನು. ಮಾಮೂಲು ನನ್ನ ಪರಿಚಯ ಹೇಳ್ತೀನಿ. ನಾನೊಬ್ಬ ರೈತ, ಮೇಲಾಗಿ ಬೀಜೋತ್ಪಾದಕ. ನನ್ನ ಬೆಳೀತಕ್ಕಂಥ ಬೀಜ ಎಲ್ಲ ಅಮೆರಿಕಕ್ಕೆ ಹೋಗ್ತದೆ. ನಾನಿಲ್ಲಿ ಪಕ್ಕದ ಹಳ್ಳಿಯವನು. ಎಪ್ಪತ್ತೈದು ಎಪ್ಪತ್ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಮಾಡಿರೋ ನಾನು. ಹಾಸ್ಟೆಲ್ ಇದ್ಬಿಟ್ಟು, ಕೊನೆ ಹಾಸ್ಟೆಲ್ ನಮ್ದು ಕಾಶಿ ಕಾಲ್ ನೋಡಿ ನೀವು, ಟೈಮ್ ಟೈಮ್ ಡಿಸಿಪ್ಲಿನ್, ಬೂಟ್ ಹಾಕ್ಲೇಬೇಕು, ಬ್ಯಾಗ್ ಓರ್ಲೇಬೇಕು. ಇದೆಲ್ಲ ಎದಕ್ಕಂದ್ರೆ ಬೂಟಾಟಿಕೆ ಅನ್ಸ್ತದ. ನಾವು ಕಾಶಿ ಶಾಲೆ ಮಾಡ್ತಕ್ಕಂಥ ಒಂದು ಹೈಲೈಟ್ ಬೆಳೆಸ್ಬೇಕು. ಈಗ ಹೇಳಿದ್ರು ಅವರು, ಬೋರ್ಡ್ ಹಾಕ್ಸ್ತಾರೆ, ಅಡ್ವರ್ಟೈಸ್ಮೆಂಟ್ ಎದಕ್ಕೆ ಬೇಕು? ಮಕ್ಕಳ ವಿದ್ಯೆ ಕಲ್ಸಕ್ಕ ಪೋಷಕರು ಕಲಿಸ್ಬೇಕು, ಶಿಕ್ಷಕರು ಹೇಳ್ತೀವಿ ಹೇಳ್ಬೇಕು, ಮಗ ಕಲಿಬೇಕು. ಇವು ಮೂರು ಇದ್ರೆ ಮಾತ್ರ ಅಭಿವೃದ್ಧಿ ಆಗೋದು. ಬರೀ ದುಡ್ಡು ಕೊಟ್ಟ ತಕ್ಷಣಕ್ಕೆ ಯಾರು ಅಭಿವೃದ್ಧಿ ಆಗಿ ಇಂಜಿನಿಯರ್ ಕಾಲೇಜು ಆಗಕ್ಕೆ ಚಾನ್ಸ್ ಇಲ್ಲ. ಅಂದ್ರೆ ಮಕ್ಕಳು ಬೆಳವಣಿಗೆ ಆಗಬೇಕಾದ್ರೆ ಸರ್ಕಾರಿ ಶಾಲೆ ಕೂಡ ಉತ್ತಮವಾದ ಸಂಸ್ಥೆ. ಇಲ್ಲಿ ಕೂಡ ಜ್ಞಾನೋದಯ ಇದೆ. ಇಲ್ಲಿ ಕಲ್ತರೆ, ಈಗ ಬಂದಿರತಕ್ಕಂಥರೆಲ್ಲ ಸರ್ಕಾರಿ ಶಾಲೆ ಕಲ್ತರೆ ಇಲ್ಲಿ ಪಾಠ ಮಾಡಕ್ ಬರೋದು. ಕಲ್ತೋಗಿರ್ತಕ್ಕಂಥ ಎಲ್ಲೇ ಕಲ್ತಿರ್ ನಾವು ಮೇಸ್ಟ್ರುಗಳಾದ್ರೆ ಎಲ್ಲಿ ಕಲ್ತಿರ್ಬೇಕು? ವಿದ್ಯೆ ಕಲ್ತಿರ್ ನಾವು ಅವ್ರ ಮೇಷ್ಟ್ರ ಆಗೋದು. ದುಡ್ಡು ಕೊಟ್ಬಿಟ್ಟು ಡೊನೇಷನ್ ತಗೊಂಡ್ಬಿಟ್ಟು ಬಹಿರೇಟ್ ಮಾಡ್ಬಿಟ್ಟು ಬಂದು ಇವತ್ತಿದ್ರೆ ಯಾರಿಗೂ ನೌಕರಿ ಸಿಗಲ್ಲ. ಅದಕ್ಕೆ ದಯಮಾಡಿ ಈಗೇನು ಆಗ್ಲಿಂದ ಭಾಷಣ ಮಾಡಿದ್ರಲ್ಲ ಎಲ್ಲರೂ, ನಿಮಗೆ ಉಪನ್ಯಾಸ ಮಾಡಿದ್ರ ಎಲ್ಲರೂ ಹೇಳೋದು ಒಂದೇ ಗುರಿ, ನಾವೇನೇ ಇದ್ರು ಕೂಡ ಮಕ್ಕಳು ವಿದ್ಯಾವಂತನಾಗೋದು ಸಂಸ್ಥೆ ಮುಖ್ಯ ಅಲ್ಲ. ನಾನು ಅದಕ್ಕೆ ಸೇರಿಸಿದ್ರೆ ಹಂಗಾಗ್ತದೆ, ಇದಕ್ಕೆ ಸೇರಿದ್ರೆ ಒಂದು ತಪ್ಪು ಅಭಿಪ್ರಾಯ. ಮಕ್ಕಳು ವಿದ್ಯೆ ಕಲಿಬೇಕಾದ್ರೆ ನಮ್ಮ ಪಾತ್ರನೂ ಮುಖ್ಯ.
ನನಗೆ ಒಂದು ಸಣ್ಣ ಕೋರಿಕೆ ಏನಂತಂದ್ರೆ, ಮಕ್ಕಳು ಎಜುಕೇಶನ್ ಅಂದ್ರೆ ಪಾಠ, ನನಗೆ ನಾನು ಮಕ್ಕಳಿಗೆ ಕೇಳಿದಾಗ, ನನ್ನ ಮಗಳನ್ನ ಕೇಳಿದಾಗ ಎಲ್ಲಾ ಲೆಕ್ಚರ್ಸ್ ತುಂಬಾ ಅತ್ಯುತ್ತಮ ಪಾಠ ಮಾಡ್ತಾರೆ, ಬಹಳ ಜವಾಬ್ದಾರಿಯಾಗಿ ನೋಡ್ಕೊಳ್ತಾರೆ ಅನ್ನೋ ವಿಚಾರನ ಕಂಡೆ. ನಿಜವಾಗ್ಲೂ ಹೇಳ್ತಾಳೆ, ಒಂದು ಸಾವಿರ ಜನ ಒಂದೊಂದು ಕ್ಲಾಸಲ್ಲಿದ್ದಾರೆ. ಇಲ್ಲಿ ಹೆಚ್ಚು ಕಮ್ಮಿ ಎರಡು ಸಾವಿರ ಮಕ್ಕಳು ಓದ್ತಿದಾರೆ. ಯಾರ ಮಕ್ಕಳು, ಏನ್ ಓದ್ತಿದಾರ, ಎಲ್ಲಿಂದ ಬರ್ತಿದಾರೆ ನೋಡಿಬಿಟ್ರೆ ಸಂತೆ. ನಾನು ಆಶ್ಚರ್ಯ ಆಗುತ್ತೆ, ಯಾರಪ್ಪ ಇವ್ರು, ಏನ್ ಎಲ್ಲಿಂದ ಬರ್ತಾರೆ ಇಷ್ಟು ಜನ ಮಕ್ಕಳನ್ನ. ನಾವು ಬಹುಶಃ ನನ್ನ ಮನೆಯಲ್ಲಿ ಇರುವಂತ ಒಬ್ಬರಿಬ್ಬರು ಮಕ್ಕಳನ್ನ ಜವಾಬ್ದಾರಿ ವಹಿಸಿ ನೋಡ್ಕೊಳ್ಳೋದೇ ಕಷ್ಟ. ಸೊ ಅಂತ ಸ್ಥಿತಿಯಲ್ಲಿ ನಾವು ಬಡವರು ಮಕ್ಕಳಾಗಿ ಬಡವರು ನಮ್ಮ ಕಾಲೇಜಿಗೆ ಕಳಿಸಿ, ಗೌರ್ಮೆಂಟ್ ಕಾಲೇಜಲ್ಲಿ ಎಲ್ಲ ಉಚಿತವಾಗಿ ಕೊಟ್ಟರು ಕೂಡ ನಾವು ಕಳಿಸ್ತೀವಿ ಅಂತಂದ್ರೆ ನಮ್ಮ ಜವಾಬ್ದಾರಿ ಕೂಡ ಮುಖ್ಯ ಅನ್ನೋ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾ.
ವಿದ್ಯಾರ್ಥಿಗಳು ಅವ್ರ ಕೈ ಓದ್ಯಾರಂದ್ರೆ ನಾವು ಇದೇ ಕಾಲೇಜಿನಾಗ ಓದಿರೋ. ನಾನು ಪಿ ಯು ಸಿ ಏಳು, ಎಂಟು, ಒಂಬತ್ತು, ಹತ್ತು, first P U C, second P U C. ಇವತ್ತು ನನಗೆ ಈ ಒಂದು ಸ- ಈ ಒಂದು ಕಾಲೇಜಿನ ಅಭಿವೃದ್ಧಿ ಸಮಿತಿ ಸದಸ್ಯರಾಗಿರಲ್ಲ, ನಮ್ಮ ಹೆಮ್ಮೆ ಅನಿಸ್ತದೆ. ನಾವೇನು ಓದಿಲ್ಲಪ್ಪ, ನಾವೇನು ಆಗಿಲ್ಲ ಅಂತದಕ್ಕಿಂತ ಇಂಥ ಒಂದು ಅವಕಾಶಗಳು ಸಿಗ್ತಿರ್ತವೆ. ನಮ್ಮ ಮಕ್ಕಳು ಯಾಕೆ ಓದ್ತಾ ಇಲ್ಲ ಅಂತ ನಾವು ದಿನ ಹೇಳ್ತಿರ್ತೀವಿ ಮನ್ಯಾಗ. ಅವರು ಸಹ ಎಷ್ಟೋ ಪ್ರಯತ್ನ ಪಡ್ತಾರೆ. ನಮ್ಮ ಮಕ್ಕಳು ಇಲ್ಲೇ ಅಡ್ಡಾಡ್ತಿರ್ತಾರೆ ಅಂತ ನಾವು ಎಷ್ಟು ಸರಿ ಹೇಳಿದ್ರೆ ನೀವು ನಾವು ಬೈಬೇಕಾಗತ್ತೆ. ಮತ್ತೆ ಬೈದ್ರೆ ಸಿಟ್ಟಿ ಬರ್ತಾರೆ. ಈಗ ಮೊಬೈಲ್ ಒಂದಿರೋದ್ರಿಂದ, ಆಮೇಲೆ ವಯಸ್ಸು ಬೇರೆ ಕೇಳಂಗಿಲ್ಲ. ವಯಸ್ಸಿಗೆ ನಾವು ಏನು ಅನ್ನಂಗಿಲ್ಲ. ಆ ರೀತಿ ಆಗ್ಬಿಟ್ಟು ನಾವು ಏನಾದ್ರಂದ್ರೆ ಜಗಳಕ್ಕೆ ಬರೋ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ ಮಕ್ಕಳ ಮೇಲೆ. ನಾವು ಎಷ್ಟು ಶಾಂತಿಯುತವಾಗಿ ಹೇಳಿದ್ರು ಕೇಳೋ ಪರಿಸ್ಥಿತಿಯಾಗಿದ್ದಾರೆ. ಎಷ್ಟು ಸಿಟ್ಟಿನ ಮಾಡಿದ್ರೆ ಮತ್ತೆ ಸಿಟ್ಟು ಮಾಡಿ ಬೈತಾರೆ. ನಾವು ಓದ್ಕೊಂತಿದ್ದಿಲ್ಲ, ನೀನು ಯಾಕೆ ನೀನು ಬೈತೀಯ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ.
ಈ ಒಂದು ಶಾಲೆಯಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳು. ನಾವು ಓದ್ಬೇಕಾದ್ರೆ ಪಾಲಕರು ಬರ್ದಿಲ್ಲ. ನಾವು ಇಲ್ಲೇ ಫಸ್ಟ್ ಪಿ ಯು ಸಿ ಓದಬೇಕಾದ್ರೆ ನಮ್ಮಪ್ಪರು ಯಾವ ಮೀಟಿಂಗಿಗೆ ಬಂದಿಲ್ಲ, ಎಲ್ಲಿಗೆ ಬಂದಿಲ್ಲ. ನಮ್ಮಪ್ಪರ ಹೋಗಲೇ ಓದ್ಕೊಂಡು ಓದ್ಕೆ ಬಿಟ್ರು ಬಿಡು, ಮನೆಯಾಗಿರೋ ನೀನೇನು ಓದ್ಕೊಂಡು ನಡೀತೈತೆ ಬಿಟ್ರೆ ನಡೀತೈತೆ ಅಂತ ಹೇಳಿ. ಅಂತ ಒಂದು ಪರಿಸ್ಥಿತಿ ಕಾಲದಾಗ ಈಗ ಇಷ್ಟೊಂದು ಕೆಳಗಡೆನೂ ಪೇರೆಂಟ್ಸ್ ತುಂಬಾ ಜನ ಬಂದ್ರು. ಈಗ ಮೇಲೆ ನೋಡಿ ಬಹಳ ಖುಷಿ ಅನಿಸ್ತದೆ. ಇಷ್ಟೊಂದು ಮುಂದುವರೆದ ಅಭಿವೃದ್ಧಿ ಕಾಲದಲ್ಲಿ ಈ ಒಂದು ಪ್ರಾಜೆಕ್ಟ್, ಆಮೇಲೆ ಫ್ಯಾನು ಏನಿದ್ದಲ್ಲ, ಲೈಟ್ ಇದ್ದಲ್ಲ, ಏನಿದ್ದಲ್ಲ, ಬರೇ ಬೆಂಚ್ಗಳು, ಬರೇ ಒಂದು ಮೂವತ್ ನಲ್ವತ್ತು ಹುಡುಗರು ಇದ್ದು ಬಿಟ್ರೆ ಕಾಲೇಜ್ ನಮ್ದು ಅವಾಗ. ಈಗ ಎರಡು ಸಾವಿರ ಹುಡುಗರು ನಮ್ಮ ಹಗರಿಬೊಮ್ಮನಹಳ್ಳಿ ವಿಜಯನಗರ ಜಿಲ್ಲೆ ಪ್ರಥಮ ಆಗಿದೆ. ಇಷ್ಟೊಂದು ವಿದ್ಯಾರ್ಥಿ ಸೇರಿರೋದಂದ್ರ ನಮಗೆ ಬಹಳ ಹೆಮ್ಮೆಯ ವಿಷಯ ಅನ್ಸುತ್ತೆ. ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಮಕ್ಕಳು ಓದೋ ಭವಿಷ್ಯದಲ್ಲಿ ನಾವು ಬಹಳ ನೋಡ್ತಾ ಇದೀವಿ. ಸಿನಿಮಾ ಥಿಯೇಟರ್ ನೋಡ್ತೀವಿ. ನಾನು ಬೈದು ಬೈದು ನಮ್ಮ ಸಮುದಾಯ ಬಂತ ಬಂದು ಕುಂತಿದ್ರು ಎಷ್ಟೋ ಸರಿ. ಫೋಟೋ ತಗೊಂಡು ಪೊಲೀಸರಿಗೆ ಹೇಳಿ, ನಾನು ಡಿಗ್ರಿ ಕಾಲೇಜ್ ಬಿಟ್ಟಿರ್ಬೋದು, ಎಲ್ಲರಿಗೆ ಫೋನ್ ಮಾಡಿ ಹೇಳ್ತೀನಿ. ಮತ್ತೆ ಅವ್ರ ಪೇರೆಂಟ್ಸ್ ಕೂಡ ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ, ನಮ್ಮ ಮಗ ಓದವಲ್ಲ ಅಂತಂದೇಳಿ ಅವ್ರಿಗೆ ಬೈಯೋದು ತಪ್ಪಾಕತ್ತೆ. ನಾವು ಎಷ್ಟು ಸಹಕಾರ ಕೊಡ್ತೀವಿ, ನಮ್ಮ ಉಪನ್ಯಾಸಕರು ಅತಿ ಹೆಚ್ಚು ಮಟ್ಟದಲ್ಲಿದ್ದಾರೆ ನಮ್ಮ ಶಾಲೆಯಲ್ಲಿ. ಇವರು ಎಂಟತ್ತು ಜನ ಇದ್ದು ಇನ್ನು ಇಪ್ಪತ್ತು ಜನ ಇವ್ರು ಯಾರು ಯಾರು ಗೆಸ್ಟ್ ಉಪ ಉಪನ್ಯಾಸಕರಿದ್ದಾರೆ. ಅವರು ಸಹ ಕಷ್ಟಪಟ್ಟು ನಮ್ಮ ಮಕ್ಕಳಿಗೆ ಭವಿಷ್ಯ ನೀಡೋ ಒಂದು ಉದ್ದೇಶದಲ್ಲಿ ನಾವು ಅವ್ರಿಗೆ ಸಹಕಾರ ಕೊಟ್ಟರೆ ನಮ್ಮ ಮಕ್ಕಳು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು ಸಮಾಜಕ್ಕೆ ಉತ್ತಮ ನಾಗರಿಕನನ್ನ, ಒಬ್ಬ ಪ್ರಜೆಯನ್ನ ಕೊಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಒಂದೇ ಒಂದು ಎರಡು ನಿಮಿಷ ನಾವು ಮಕ್ಕಳನ್ನ ಪ್ರಶ್ನೆ ಮಾಡಿದಾಗ ಅವನು ಖಂಡಿತವಾಗಿ ತರಗತಿಗೆ ಕೂತ್ಕೊಂಡು ಪಾಠ ಪ್ರವಚನವನ್ನ ಕೇಳೋದ್ರ ಮೂಲಕ ತನ್ನ ಶಿಕ್ಷಣವನ್ನ ಉನ್ನತೀಕರಿಸಿಕೊಳ್ಳಿಕ್ಕೆ ಸಾಧ್ಯ.